ಕಣಚೂರು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಆಶ್ರಯದಲ್ಲಿ ದೇರಳಕಟ್ಟೆ ಜಂಕ್ಷನ್‌ನಲ್ಲಿ ಸುಮಾರು 80 ಲಕ್ಷ ರೂ.ವೆಚ್ಚದಲ್ಲಿ ಕ್ಲಾಕ್ ಟವರ್ ನಿರ್ಮಾಣ ಕಾಮಗಾರಿ ನಡೆಯಲಿದೆ. ವಿಧಾನಸಭಾ ಅಧ್ಯಕ್ಷ ಯು.ಟಿ.ಖಾದರ್ ಫರೀದ್ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದಾರೆ. ಬಳಿಕ ಮಾತನಾಡಿದ ಇವರು, ಈಗಾಗಲೇ ನಾಟೆಕಲ್ ಜಂಕ್ಷನ್ ಯೆನೆಪೋಯ ವಿವಿ ಅಭಿವೃದ್ಧಿಪಡಿಸಿದ್ದು, ಕುತ್ತಾರು ಜಂಕ್ಷನ್ ನಿಟ್ಟೆ ವಿವಿ ಅಭಿವೃದ್ಧಿಪಡಿಸಲು ಮುಂದೆ ಬಂದಿದೆ. ಕ್ಷೇತ್ರದ ಹೃದಯ ಭಾಗವಾಗಿರುವ ದೇರಳಕಟ್ಟೆ ಜಂಕ್ಷನ್ ಸೌಂದರ್ಯೀಕರಣಕ್ಕೆ ಕಣಚೂರು ಶಿಕ್ಷಣ ಸಂಸ್ಥೆ ಮುಂದೆ ಬಂದಿರುವುದು ಶ್ಲಾಘನೀಯ ಎಂದರು.
ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಇವತ್ತು ಹೃದಯ ರಸ್ತೆ ಅಂತ ಹೇಳ್ಬೋದು, ಮುಖ್ಯ ರಸ್ತೆ. ಆ ತೊಕ್ಕೋಟು ಜಂಕ್ಷನ್ನಿಂದ ಹಿಡಿದು ಕುತ್ತಾರಾಗಿ, ದೇರಳಕಟ್ಟೆಯಾಗಿ, ನಾಟಕಲಾಗಿ, ಮುಡಿಪುಗೆ ಸಂಪರ್ಕಿಸಿ ಒಂದು ಮತ್ತು ಮೇಲ್ಕಾರಿಗೆ ಒಂದು ಎರಡು ರಾಷ್ಟ್ರೀಯ ಹೆದ್ದಾರಿಗಳನ್ನು ಇವತ್ತು ಸಂಪರ್ಕಿಸುವಂಥ bengaluru ರಾಷ್ಟ್ರೀಯ ಹೆದ್ದಾರಿಯಿಂದ kerala ಹೆದ್ದಾರಿಗೆ ಒಂದು ಲಿಂಕ್ ರಸ್ತೆ. ಈ ರಸ್ತೆ ನಾವು ಬಹುಶಃ ಇವತ್ತು ಹಂತ ಹಂತವಾಗಿ ನಮಗೆ ಶಾಸಕ ಸಿಕ್ಕುವ ಅನುದಾನದಿಂದಲೇ ಇವತ್ತು ನಾವು ಕಳೆದ 4-5 ವರ್ಷಗಳಿಂದ ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದೇವೆ. ಇದೀಗ ಈ ಜಂಕ್ಷನನ್ನು ನಾವು ಹಿಂದೆ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಫಾದಮುಲ್ಲ ಸಂಸ್ಥೆಯಿಂದ ಇವತ್ತು ನಾವು ನಮ್ಮ ದೇರಳಕಟ್ಟೆ ಮಸೀದಿವರೆಗೆ ಇದನ್ನು ಚತುಷ್ಪಥ ರಸ್ತೆಯಾಗಿ ಈಗಲೇ ಅಭಿವೃದ್ಧಿ ನಾವು ಇವತ್ತು ಪಡಿಸಿದ್ದೇವೆ. ಇನ್ನು ಕೆಲವು ಕೆಲಸ ಬಾಕಿ ಇದೆ. ಬಹುಶಃ ಇದರ ನಾನು ಒಬ್ಬ ಶಾಸಕನಾಗಿ ಪ್ರತಿನಿಧಿಯಾಗಿ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಸಲಹೆ ಪಡೆದುಕೊಂಡು ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿದಾಗ ಇದನ್ನು ಇನ್ನಷ್ಟು ಸೌಂದರ್ಯಗೊಳಿಸಲು ನಮ್ಗೆ ಇವತ್ತು ಕಣಚೂರು ಸಂಸ್ಥೆಯವರು ದೇರಳಕಟ್ಟೆ ಜಂಕ್ಷನನ್ನು ಸೌಂದರ್ಯಗೊಳಿಸಿ ಮುಂದೆ ಬಂದಿರೋ ನಮಗೆ ಅತ್ಯಂತ ಸಂತೋಷ.